ಇದು ಕೇವಲ ಒಂದು ಸುದ್ದಿ ಅಲ್ಲ, ಇದು ಒಂದು ಪುಟ್ಟ ಮಗುವಿನ ಕಣ್ಣೀರಿನ ಕತೆ. ಮೈಸೂರಿನ ದಸರಾದಲ್ಲಿ ಬಲೂನ್ ಮಾರೋದಿಕ್ಕೆ ಅಂತ ಕಲಬುರಗಿಯಿಂದ ತನ್ನ ಪೇರೆಂಟ್ಸ್ ಜೊತೆ ಬಂದಿದ್ದ 9 ವರ್ಷದ ಪುಟ್ಟ ಬಾಲಕಿಯ ಮೇಲೆ ನಡೆದ ಅತ್ಯಾಚಾರ ಮತ್ತು ಹತ್ಯೆ. ಅವಳ ಕನಸು, ಅವಳ innocent smile, society crushed it. ಆ ಪುಟ್ಟ ಹುಡುಗಿ ಏನೂ ಮಾಡಿರಲಿಲ್ಲ, ಆದರೆ ಮಾನವ ರೂಪದ ರಾಕ್ಷಸನೊಬ್ಬ ಅವಳ ಜೀವನನೇ ಕಿತ್ಕೊಂಡ. ಈ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿರುವಂಥ ಮನುಷ್ಯ ರೂಪದ ರಾಕ್ಷಸ ಕಾರ್ತಿಕ್ ಹಳೆ ಪ್ರಕರಣದಲ್ಲಿ ಈಗಾಗಲೇ ಶಿಕ್ಷೆ ಅನುಭವಿಸಿದ್ದ ಅಪರಾಧಿ. ಈ ರಾಕ್ಷಸ ಕಾರ್ತಿಕ್ ಈಗಾಗಲೇ 2 ಕೇಸ್ನಲ್ಲಿ ಸಿಗಾಕೊಂಡಿದ್ದ. ಅವನಿಗೆ ಶಿಕ್ಷೆ ಕೂಡ ವಿಧಿಸಲಾಗಿತ್ತು. ಆದರೂ ಕಾನೂನು ಅವನಿಗೆ ಜಾಮೀನು ಕೊಟ್ಟಿತ್ತು. ಅವನು ಹೊರಬಂದ ಕ್ಷಣದಿಂದಲೇ ಮತ್ತೊಂದು ಜೀವ ಕಳೆದೋಯ್ತು. ನಾವು ಯಾವ ಸಮಾಜದಲ್ಲಿ ಬದುಕ್ತಿದ್ದೀವಿ? ಕಾನೂನೇ ಅವನಿಗೆ ಮತ್ತೆ ಮತ್ತೆ ಅವಕಾಶ ಕೊಡ್ತಿದೆ, ನೀನು ಇನ್ನೊಂದು ಆರೋಪ ಮಾಡಿ ಒಳಗಡೆ ಬಾ ಅಂತ. ನಮ್ಮ ಸಮಾಜದಲ್ಲಿ ಮಗು ಸುರಕ್ಷಿತವಾಗಿಲ್ಲ, ಮಹಿಳೆ ಸುರಕ್ಷಿತವಾಗಿಲ್ಲ. ಆದರೂ ಕೂಡ ನಾವು ಪ್ರತಿ ಬಾರಿ ಒಂದು ಮಗುವಿನ ಕಣ್ಣೀರು ಅಥವಾ ಒಬ್ಬ ಮಹಿಳೆ ಕಣ್ಣೀರು ಬಿದ್ದಾಗ ಮಾತ್ರ ಜಾಗೃತಿ ಆಗ್ತೀವಿ. ಮೈಸೂರಿನ ನಜರಾಬಾದ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಇಟ್ಟಿಗೆಗೂಡು ಪ್ರದೇಶದಲ್ಲಿ ದಸರಾ ಎಕ್ಸಿಬಿಷನ್ ಗ್ರೌಂಡ್ ಹತ್ರ 9 ವರ್ಷದ ಹುಡುಗಿ ಗುರುವಾರ ರಾತ್ರಿ 11:30ರಿಂದ ಬೆಳಗಿನ ಜಾವ 5 ಗಂಟೆ ಮಧ್ಯದಲ್ಲಿ ಮೃತ ಸ್ಥಿತಿಯಲ್ಲಿ ಪತ್ತೆಯಾಗಿದ್ಲು. ಆ ಮಗುವಿನ ತಾಯಿ ನೀಡಿದ ದೂರಿನ ಪ್ರಕಾರ ದಸರಾ ಸಮಯದಲ್ಲಿ ಬಲೂನು ಮತ್ತು ಬೊಂಬೆಗಳನ್ನ ಮಾರಾಟ ಮಾಡೋದಕ್ಕೆ ಸುಮಾರು 20 ದಿನಗಳ ಹಿಂದೆ ಪೋಷಕರೊಂದಿಗೆ ಮೈಸೂರಿಗೆ ಬಂದಿದ್ರು. ಇವರು ಇನ್ನೂ 10 ಕುಟುಂಬಗಳೊಂದಿಗೆ ಇಟ್ಟಿಗೆಗೂಡು ರಸ್ತೆಯ ನಾಗಸ್ವಾಮಿ ದೇವಾಲಯದ ಹತ್ರ ರಸ್ತೆ ಬದಿ ತಾತ್ಕಾಲಿಕ ಟೆಂಟ್ನಲ್ಲಿ ವಾಸವಾಗಿದ್ರು. ಇವ್ರ ಜೊತೆ ಇನ್ನೂ 10 ಕುಟುಂಬಗಳು ಒಟ್ಟಿಗೆ ಬಂದಿರ್ತಾರೆ ದಸರಾದಲ್ಲಿ ಬಲೂನ್ ಮಾರೋದಕ್ಕೆ. ಇವರು ದಸರಾ ಎಕ್ಸಿಬಿಷನ್ ಗ್ರೌಂಡ್ ಪಕ್ಕದಲ್ಲೇ ಒಂದು ರಸ್ತೆ ಬದಿಯಲ್ಲಿ ಟೆಂಪರರಿ ಶೆಡ್ ಹಾಕೊಂಡು ವಾಸಿಸ್ತಿರ್ತಾರೆ. ಆ ದಿನದ ವ್ಯಾಪಾರ ಮುಗಿಸಿ ಊಟ ಮಾಡಿ ಪೋಷಕರು, ಅವ್ರ 4 ಮಕ್ಕಳು, ಸಂಬಂಧಿಕರು ಎಲ್ಲರೂ ಒಟ್ಟಿಗೆ ಮಲ್ಕೊಳ್ತಾರೆ. ಬಾಲಕಿ ಅವ್ರ ಅಜ್ಜಿ ಜೊತೆ ನಿದ್ರಿಸ್ತಿರ್ತಾಳೆ. ಬೆಳಗಿನ ಜಾವ ಮಳೆ ಬರೋ ಟೈಮ್ನಲ್ಲಿ ಟೆಂಟ್ ಮುಚ್ಚೋದಕ್ಕೆ ಅಂತ ಬೆಳಗ್ಗೆ 4:30ರಿಂದ 5:30 ನಡುವೆ ಪೋಷಕರು ಇದ್ದಾಗ ಆಕೆ ಕಾಣೆಯಾಗಿರೋದು ಗಮನಕ್ಕೆ ಬರುತ್ತೆ. ನಂತರ ಬೆಳಗ್ಗೆ 6 ಗಂಟೆಗೆ ಮೈಸೂರು ಎಕ್ಸಿಬಿಷನ್ ಗ್ರೌಂಡ್ ಪಾರ್ಕಿಂಗ್ ಹಿಂದೆ ಇರುವಂಥ ದೊಡ್ಡಕೆರೆ ಬಳಿ ಒಂದು ಗುಂಡಿನಲ್ಲಿ ಆಕೆ ಶವ ಪತ್ತೆಯಾಯಿತು. ಆ ಹುಡುಗಿಯ ಪ್ಯಾಂಟ್ ಮತ್ತು ಒಳ ಉಡುಪು ಕಾಣೆಯಾಗಿದ್ವು. ಶವ ಪತ್ತೆಯಾದ ಸ್ಥಳ ಅವ್ರ ಟೆಂಟ್ನಿಂದ ಕೇವಲ 50 ಮೀಟರ್ ದೂರದಲ್ಲಿತ್ತು. ಮತ್ತೊಂದು ಗಮನಿಸಬೇಕಾದ ವಿಷಯ ಏನಪ್ಪ ಅಂದರೆ, ಈ ಘಟನೆ ನಡೆದ ಸ್ಥಳದಿಂದ ಕೇವಲ 50 ಮೀಟರ್ ದೂರದಲ್ಲೇ ಮಂಗಳವಾರ ಕ್ಯಾತಮಾರನಹಳ್ಳಿ ಮೂಲದ ಹಣಕಾಸುದಾರ ವೆಂಕಟೇಶ್ ಅಲಿಯಾಸ್ ಗಿಲ್ಕಿ ಎಂಬ ವ್ಯಕ್ತಿ ಮೃತ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದ. ಇನ್ನು ಈ ಅತ್ಯಾಚಾರ ಮತ್ತು ಕೊಲೆ ಮಾಡಿರುವಂಥ ಆರೋಪಿ ಕಾರ್ತಿಕ್ ಗುರುವಾರ ಬೆಳಗ್ಗೆ ಅಪ್ರಾಪ್ತೆ ಇದ್ದ ಸ್ಥಳದಿಂದ ಆಕೆನ ಅಪಹರಿಸಿ ಅತ್ಯಾಚಾರ ಮಾಡಿ ನಂತರ ಕೊಲೆ ಮಾಡಿದ್ದಾನೆ.
ಕಾರ್ತಿಕ್ ಕೊಳ್ಳೇಗಾಲ ಮೂಲದವನಾಗಿದ್ದು ಖಾಸಗಿ ಬಸ್ಸೊಂದರ ಕ್ಲೀನರ್ ಆಗಿ ಕೆಲಸ ಮಾಡ್ತಿದ್ದ. ಮತ್ತೆ ಈ ಆರೋಪಿನ ಗುರುತಿನ ಪ್ರಕ್ರಿಯೆ ಕರೆದೊಯ್ತಿರ್ಬೇಕಾದ್ರೆ ಪೊಲೀಸ್ ವಶದಿಂದ ತಪ್ಪಿಸ್ಕೊಳ್ಳೋಕ್ಕೂ ಕೂಡ ಪ್ರಯತ್ನ ಮಾಡಿದ್ದ. ಅವನೊಂದು ಬಾಟಲ್ ತಗೊಂಡು ಪೊಲೀಸರ ಮೇಲೆ ದಾಳಿ ಕೂಡ ಮಾಡಿದ್ದ. ಈ ವೇಳೆ ಇಬ್ಬರು ಪೊಲೀಸ್ ಸಿಬ್ಬಂದಿಗೆ ಗಾಯಗಳಾಗಿದ್ವು. ಈ ಸಮಯದಲ್ಲಿ ಪೊಲೀಸರು ಗಾಳಿಯಲ್ಲಿ ಗುಂಡು ಕೂಡ ಹಾರಿಸಿದ್ರು. ಆದರೂ ಅವನು ತಪ್ಪಿಸ್ಕೊಳ್ಳೋಕೆ ಪ್ರಯತ್ನಿಸಿದಾಗ ಪೊಲೀಸರು ಅವನ ಕಾಲಿಗೆ ಗುಂಡು ಹಾರಿಸಿದ್ರು. ಪೊಲೀಸರು ಅವನಿಗೆ ಗುಂಡು ಹಾರಿಸಿ ಹಿಡಿದಿದ್ದಾರೆ, ಓಕೆ ಫೈನ್. ಆದರೆ ಇಷ್ಟು ಸಾಕಾಗುತ್ತಾ? ಒಂದು ಜೀವ ಹೋದ್ಮೇಲೆ ಅಪರಾಧಿಗೆ ಎಷ್ಟೇ ಶಿಕ್ಷೆ ಕೊಟ್ಟರು ಅದಕ್ಕೆ ಅರ್ಥ ಇದೆಯಾ? ಪ್ರತಿ ಬಾರಿ ಈ ರೀತಿ ಘಟನೆ ಆದಾಗ ನಾವೆಲ್ಲ we want justice ಅಂತ ಕೂಗಾಡ್ತೇವೆ. ಆದರೆ ನಿಜವಾಗ್ಲೂ ಬದಲಾವಣೆ ಆಗ್ತಿದ್ಯಾ? ನಮ್ಮ ಮಕ್ಕಳು ಸುರಕ್ಷಿತವಾಗಿರೋದಕ್ಕೆ ನಾವೆಷ್ಟು ಜಾಗರೂಕರಾಗಿದ್ದೇವೆ? ಇಂಥವ್ರ ಮೇಲೆ ಕಠಿಣ ಕಾನೂನು ಯಾವಾಗ ಬರುತ್ತೆ? ಅಪರಾಧ ಮಾಡ್ತಾರೆ, ಜೈಲ್ಗೆ ಹೋಗ್ತಾರೆ, ಜಾಮೀನು ತಗೊಂಡು ಹೊರಗಡೆ ಬರ್ತಾರೆ, ಮತ್ತೆ ಅದೇ ಅಪರಾಧ ಮಾಡ್ತಾರೆ. ಇದಕ್ಕೆಲ್ಲ ಕೊನೆ ಯಾವಾಗ? ಎಷ್ಟೊಂದು ಸರಿ ಕೇಳ್ತಿದ್ದೀವಿ, ಮಗು ಅತ್ಯಾಚಾರಕ್ಕೆ ಒಳಪಟ್ಲು, ಮಹಿಳೆ ಹಲ್ಲೆಗೆ ಒಳಪಟ್ಲು. ಹೌದು, ಸುದ್ದಿಗಳು ಕೇಳ್ತಿದ್ದೀವಿ, ಆದರೆ ಹೃದಯಗಳಲ್ಲಿ ಕೇಳಿಸ್ಕೊತಿದೀವ ಇದು ಯಾವ ಸಮಾಜ ಅಂತ? ಒಮ್ಮೆ ಯೋಚಿಸಿ ನೋಡಿ, ನಾವೆಲ್ಲ ನಾವೇ ಕರೆದುಕೊಳ್ಳೋ ಮಾನವ ಎಂಬ ಪದಕ್ಕೆ ಇನ್ನೂ ಮೌಲ್ಯ ಉಳ್ಕೊಂಡಿದ್ಯಾ? ಮಗು ನಗ್ನಗ್ತಾ ಶಾಲೆಗೆ ಹೋಗ್ತಾಳೆ, ಸಂಜೆ ಕಣ್ಣೀರಾಗಿ ಮನೆಗೆ ಬರ್ತಾಳೆ. ಇದು ನಮ್ಮ ನಾಚಿಕೆ, ನಮ್ಮ ಅವಮಾನ. ಮೈಸೂರಿನ ಘಟನೆ ಕೇವಲ ಒಂದು ಸುದ್ದಿಯಲ್ಲ, ಅದು ಕಣ್ಣೀರಿನ ಚಂಡಮಾರುತ. 9 ವರ್ಷದ ಬಾಲಕಿ, ಅವಳ ಜೀವನವನ್ನು ಒಂದು ರಾಕ್ಷಸ ಹಾವಳಿಯಿಂದ ಕಿತ್ಕೊಂಡು ಹೋದ. ಒಮ್ಮೆ ಅಪರಾಧ ಮಾಡಿದವನಿಗೆ ಮತ್ತೆ ಅವಕಾಶ ಕೊಟ್ಟರೆ ಅದು ಕಾನೂನೇ ಅಲ್ಲ, ಅದು ಅಪರಾಧಕ್ಕೆ ಮಾಡ್ತಿರುವಂಥ ಸಹಾಯ. ಅವನ ನಾವು ಹೊರಬಿಟ್ಟವರು ಸಹ ಈ ಪಾಪದ ಪಾಲುದಾರರಾಗಿದ್ದಾರೆ. ಪ್ರತಿ ಬಾರಿ ಇಂಥ ಸುದ್ದಿ ಬಂದಾಗ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಸ್ಟೇಟಸ್ ಹಾಕ್ತೇವೆ, ಜಸ್ಟಿಸ್ ಫಾರ್ ಹರ್, RIP. ಆದರೆ 3 ದಿನಗಳ ನಂತರ ಎಲ್ಲ ಮೌನ. ನಮ್ಮ ಮೌನವೇ ಅವರದ್ದು ಧೈರ್ಯ. ಯಾಕಂದರೆ ನಾವು ಬದಲಾಗದೇ ಇರುವಂಥ ಸಮಾಜ ಅವರಿಗೆ ಖಚಿತವಾದಂಥ ಆಶ್ರಯ. ಅತ್ಯಾಚಾರಿ ಒಂದೇ ಶಿಕ್ಷೆಗೆ ಅರ್ಹನಾಗಿರ್ತಾನೆ. ಜೀವಂತವಾಗಿ ತನ್ನ ಪಾಪದ ತೂಕ ಅನುಭವಿಸುವಂತೆ ಮಾಡಬೇಕು. ಅವನಿಗೆ ಕರುಣೆ ಬೇಡ, ಕ್ಷಮೆ ಬೇಡ. ಮಹಿಳೆಯ ಕಣ್ಣೀರನ್ನು ಕಾನೂನು ಬತ್ತಿಸೋದಕ್ಕೆ ಸಾಧ್ಯ ಇಲ್ಲ. ಆದರೆ ಕಾನೂನು ಆ ಕಣ್ಣೀರಿಗೆ ಪ್ರತಿಕ್ರಿಯೆ ಕೊಡಬೇಕಾಗಿದೆ. ದಂಡನೆ ಅಂದರೆ ಕೇವಲ ಜೈಲಲ್ಲ, ದಂಡನೆ ಅಂದರೆ ಭಯ ಇರಬೇಕು. ಪಾಪ ಮಾಡುವಂಥ ಮುನ್ನ ಬರುವಂಥ ಭಯ. ಕಾನೂನು ಬದಲಾಯಿಸೋ ಸಮಯ ಬಂದಿದೆ. ಬರೀ ರೇಪ್ ಮಾಡಿದವ್ರಿಗಷ್ಟೇ ಅಲ್ಲ, ರೇಪ್ ಅಟೆಂಡ್ ಮಾಡಿದವನಿಗೂ ಕೂಡ ಕಠಿಣ ಶಿಕ್ಷೆ ಆಗಬೇಕು. ಜಾಮೀನು ಅನ್ನೋದು ಇಂಥ ರಾಕ್ಷಸರಿಗೆ ಹಕ್ಕಾಗಬಾರ್ದು. ಆ ಪುಟ್ಟ ಬಾಲಕಿ ಹಿಂದಿರುಗಿ ಬರೋದಿಲ್ಲ, ಆದರೆ ಅವಳ ಶಬ್ದ ನಮ್ಮೊಳಗೆ ಕೇಳಿಸ್ಬೇಕು. ನಾವು ಎಚ್ಚರವಾಗಿರಬೇಕು, ನಿಲ್ಲಬೇಕು, ಹೋರಾಡಬೇಕು. ಪ್ರತಿ ಅತ್ಯಾಚಾರಿ ಹೆಸರೇ ನಾಚಿಕೆಗೀಡಾಗಬೇಕು. ಮೌನ ಮುರಿಯೋಣ, ಕಾನೂನು ಕಠಿಣವಾಗಲಿ, ನ್ಯಾಯ ವೇಗವಾಗಲಿ, ಮಗು ಸುರಕ್ಷಿತವಾಗಲಿ. ಆಗ ಮಾತ್ರ ನಾವು ನಿಜವಾದ ಮನುಷ್ಯರು. ಪ್ರತಿ ಬಾರಿ ಒಂದು ಮಗು ಅಳುವಾಗ ನಮ್ಮ ಸಮಾಜದ ಆತ್ಮ ಸಾಯುತ್ತೆ. ಈಗಲಾದರೂ ಎಚ್ಚರವಾಗೋಣ, ಮಕ್ಕಳಿಗೆ ಭಯವಿಲ್ಲದ ದೇಶ ಕಟ್ಟೋಣ. ಆ ಪುಟ್ಟ ಹುಡುಗಿ ಆತ್ಮಕ್ಕೆ ಶಾಂತಿ ಸಿಗಲಿ. ಆದರೆ ಇಂಥ ಘಟನೆ ಮತ್ತೆ ಸಂಭವಿಸದೇ ಇರೋ ಥರ ನೋಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಮಕ್ಕಳಿಗೆ ಸುರಕ್ಷತೆ ನೀಡ್ತೀವಿ ಅನ್ನೋದು ಬರೀ ಮಾತಾಗಬಾರ್ದು. ಇದಕ್ಕೊಂದು ಕಠಿಣ ಕಾನೂನು ಬರಲೇಬೇಕು. Let's build a safe India for every child.